ಹಾಯ್, ಹೆಲೋ, ನಮಸ್ಕಾರ. Welcome back to our channel. ನಾವಿವತ್ತು ಈ ವಿಡಿಯೋದಲ್ಲಿ ರಾಗಿ ಗಂಜಿನ ಮಾಡ್ತಾಯಿದ್ದೀವಿ. ಸೊ ಸಂಜೆ ಯಾವಾಗಲೂ ನಾವು ಟೀ ಕಾಫಿ ಕುಡಿತಿದ್ವಿ. ಇವತ್ತೇನೋ ಸ್ವಲ್ಪ ರಾಗಿ ಗಂಜಿ ಮಾಡೋಣ ಅಂತ ಮಾಡ್ತಿದ್ದೀನಿ. ಸೊ ನಿಮ್ಗೆಲ್ರಿಗೂ ಗೊತ್ತು ರಾಗಿ ಗಂಜಿ ಮಾಡೋದು ಹೆಂಗೆ ಅಂತ. ಸುಮ್ಮನೆ ಒಂದು ಶೇರ್ ಮಾಡ್ತಿದ್ದೀವಿ ಅಷ್ಟೇ. ಮೊದಲಿಗೆ ಇಲ್ಲಿ ನಾವು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಳ್ಳೋಣ. ಆನ್ ಮಾಡಿ ಒಂದು ಪ್ಯಾನ್ ಇಡೋಣ. ಅದಕ್ಕೆ ಒಂದು ಗ್ಲಾಸ್ ನೀರನ್ನ ಹಾಕೋಣ. ನಾವು ನಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ಮಾಡ್ಕೋಬೋದು. ಸಿ, ಒಂದು ಗ್ಲಾಸ್ ಹಾಕಿದ್ದೀನಿ. ಸೊ ಇನ್ನೊಂದು ಅರ್ಧ ಗ್ಲಾಸ್ ಹಾಕ್ಬಿಟ್ರೆ ಸರಿ ಹೋಗುತ್ತೆ. ಸ್ವಲ್ಪ ಚೆನ್ನಾಗಿ ಕುಡಿಬೇಕು ಅಂತ ಅನಿಸಿದರೆ, ಸ್ವಲ್ಪ ತಿಕ್ಕಾಗಿ ಏನಾದರೂ ಮಾಡ್ಕೋಬೇಕು ಅಂದರೆ ಮಾಡ್ಕೋಬೋದು. ಒಂದು ಅರ್ಧ ಗ್ಲಾಸ್ ನೀರು ಹಾಕಿದ್ದೀನಿ. ಸ್ವಲ್ಪ ಕುದಿಯೋಕ್ಕಿಡೋಣ. ಈಗ ನಾವು ಆ ನೀರನ್ನ ಕಾಸಕ್ಕೆ ಇಟ್ಟಿದ್ದೀವಲ್ಲ, ಅದು ಕಾಯಲಿ, ಸ್ವಲ್ಪ ಚೆನ್ನಾಗಿ ಕಾಯಲಿ. ಅದು ಕಾಯೋವರೆಗೂ ನಾವಿಲ್ಲಿ 2 ಸ್ಪೂನ್ ರಾಗಿ ಹಿಟ್ಟನ್ನ ತೊಗೊಂಡಿದ್ದೀನಿ ಈ ಸ್ಪೂನ್ಲೆ. ಸೊ ಈ ಹಿಟ್ಟಿಗೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಆ ಕುದೀತಾ ಇರೋ ನೀರಿಗೆ ಹಾಕಿದರೆ ನಮ್ಮ ರಾಗಿ ಗಂಜಿ ರೆಡಿ ಆಗುತ್ತೆ. ಸೊ ಇದನ್ನ ಗಂಟಿರ್ಲಾರ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
सुनते हैं जब प्यार हो तो दिए जल उठते हैं तन में मन में।
ಆ ಕುದೀತಾ ಇರೋ ನೀರಿಗೆ ಒಂಚೂರು ಉಪ್ಪು ಹಾಕೋಣ.
आजा पिया आजा, आजा पिया आजा हो, आजा पिया आजा तेरे।
ಸೊ ಈ ರಾಗಿ ಗಂಜಿ ಟೀ ಕಾಫಿಗೆ ಹೋಲಿಸಿದರೆ ತುಂಬಾ ಒಳ್ಳೆಯದು. ಯಾಕಂದರೆ ಅವು ಟೀ ಕಾಫಿಯಿಂದ ಎಸಿಡಿಟಿ ಅಥವಾ ಪಿತ್ತ ಆಗುತ್ತಂತ ನಾವೆಲ್ಲ ಹೇಳ್ತಾ ಇರ್ತೀವಿ, ಡೈಜೆಷನ್ ಪ್ರಾಬ್ಲಮ್ ಆಗುತ್ತಂತ. ಸೊ ಇದರಿಂದ ಯಾವುದೇ ರೀತಿ ಎಫೆಕ್ಟ್ಸ್ ಇಲ್ಲ. ಇದು ತುಂಬಾ ಒಂದು ರೀತಿ ಒಳ್ಳೆಯದು ದೇಹಕ್ಕೆ. ಸೊ ನೀವು ಕೂಡ ಆಮೇಲೆ ಈಸಿ ಅದ ಇದು, ತುಂಬಾ ಈಸಿ ಅದ. ಎಲ್ಲರೂ ನೀವು ಕೂಡ ಮನೆಯಲ್ಲಿ ಮಾಡ್ಕೋಬೋದು. ಚಿಕ್ಕ ಮಕ್ಳಿಗೆ ಕೂಡ ಹೆಲ್ತಿಗೆ ಒಳ್ಳೆಯದು ಇದು. ರಾಗಿ ಗಂಜಿ ಕುಡಿಯೋದ್ರಿಂದ ಆರೋಗ್ಯ ಚೆನ್ನಾಗಿರುತ್ತೆ, ಜೀರ್ಣ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಸೊ ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ. ಬನ್ನಿ, ಈಗ ಮುಂದೆ ಇದನ್ನು ಪ್ರಿಪೇರ್ ಮಾಡೋಣ. ನೀರು ಕುದೀತಾ ಇದೆ ನೋಡಿ.
ಈಗ ಇಲ್ಲಿ ನೀರು ಕುದೀತಾ ಇದೆ. ಇಲ್ಲಿ ನಾವು ಇದು ಮಿಶ್ರಣ ಮಾಡ್ಕೊಂಡಿರ್ತೀವಲ್ಲ, ಇದನ್ನ ಈ ರಾಗಿ ಹಿಟ್ಟನ್ನು ಇದರೆಲ್ಲ ಹಾಕೋಣ. ಈಗ ಹಾಕಿದ್ರೆ ಏನಾಗುತ್ತಾ, ಈ ಗಂಟೆಲ್ಲ ಆಗಲ್ಲ, ನೀಟಾಗಿ ರಾಗಿ ಗಂಜಿ ರೆಡಿ ಆಗುತ್ತೆ.
ಈಗ ಇದಕ್ಕೆ ನಾವೇನು ಮಾಡ್ಬೇಕಂದ್ರೆ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕಿ ಕಲಿಸ್ಬೇಕು.
ಎಷ್ಟು ಚೆನ್ನಾಗಿ ಕುದೀತಾ ಇದೆ ನೋಡ್ರಿ ಇಲ್ಲಿ. ಈ ತಿಕ್ನೆಸ್ಸು ಬರುತ್ತೆ. ನಮ್ಗೆ ತಿಕ್ನೆಸ್ ಬೇಕಿದ್ರೆ, ಅಂದರೆ ನಮ್ಗೆ ಸ್ವಲ್ಪ ನೀರು ನೀರಾಗಿರಬೇಕು ಅಂದರೆ ಆ ಥರ ಮಾಡ್ಕೋಬೋದು. ಸ್ವಲ್ಪ ಗಟ್ಟಿಯಾಗಿ ಬೇಕಂದರೆ ಗಟ್ಟಿಯಾಗೂ ಮಾಡ್ಕೋಬೋದು. ಇದು ಹೆಲ್ತಿಗೆ ಒಳ್ಳೆಯದು. ಸ್ವಲ್ಪ ಸಂಜೆ ಹೊತ್ತಲ್ಲಿ ಕುಡಿದ್ರೆ ಸ್ನ್ಯಾಕ್ಸ್ ಏನು ತಿನ್ನೋದು ಬೇಕಾಗಲ್ಲ. ಇದು ಒಂದು ಗ್ಲಾಸ್ ಕುಡಿದ್ಬಿಟ್ರೆ ನಾವು ನೈಟ್ವರೆಗೂ ಆರಾಮಾಗಿ ಇರ್ಬೋದು. ಈಗ ಇದಕ್ಕೆ ಒಂದು 3 ಸ್ಪೂನ್ ಬೆಲ್ಲ ಹಾಕ್ತೀನಿ. ಬೆಲ್ಲದ ಪುಡಿ ತೊಗೊಂಡಿದ್ದೀನಿ ನಾನಿಲ್ಲಿ. 1, 2, 3. ನಮ್ಮ ಮನೇಲಿ ಸ್ವಲ್ಪ ಉಪ್ಪು ರಾಗಿ ಗಂಜಿಗಿಂತ ಸ್ವೀಟ್ ರಾಗಿ ಗಂಜಿನ ಕುಡಿಯೋದು ಜಾಸ್ತಿ. ಸೊ ಹಂಗಾಗಿ ನಾನು ಬೆಲ್ಲನ ಒಂದು 3 ಸ್ಪೂನ್ ಹಾಕಿದ್ದೀನಿ. ನಿಮ್ಗೇನಾದರೂ ಸ್ವೀಟ್ ಬೇಡ ಅಂತಂತಂದರೆ ನೀವೇನು ಮಾಡಬೇಕು, ಉಪ್ಪಿಂದು ರಾಗಿ ಗಂಜಿನ ಮಾಡ್ಕೋಬೋದು. ನಮಗಿಲ್ಲಿ ಸ್ವೀಟ್ ಇಷ್ಟಪಡ್ತಾರೆ. ಸೊ ಹಂಗಾಗಿ ನಾವು ಬೆಲ್ಲ ಹಾಕಿದ್ದೀನಿ ಸ್ವಲ್ಪ. ನೋಡ್ರಿ ಇಲ್ಲಿ ರಾಗಿ ಗಂಜಿ ರೆಡಿ ಆಯಿತು, ಚೆನ್ನಾಗಿ ಕುದೀತೈತೆ. ಇವಾಗ ಇದನ್ನ ನಾವೊಂದು ಬೌಲ್ಗೆ ಹಾಕೊಳ್ಳೋಣ. ನಿಮಗೆ ಬೇಕಿದ್ರೆ ಹಾಲು ಹಾಕ್ಕೋಬೋದು, ಇಲ್ಲ ಹಂಗೇನೆ ಕುಡಿಬೋದು. ನಮಗೆ ಇಲ್ಲಿ ಹಾಲು ಬೇಕು, ಸೊ ಅದಕ್ಕಾಗಿ ನಾವಿಲ್ಲಿ ಹಾಲು ಹಾಕ್ತಿದ್ದೀನಿ. ಎಷ್ಟು ಬೇಕೋ ಅಷ್ಟು ಹಾಲು ಹಾಕ್ಕೋಬೋದು. ನೋಡ್ರಿ, ಈ ರೀತಿ ಕಲರ್ ಬರುತ್ತೆ. ಮಕ್ಕಳಿಗೆ ಒಳ್ಳೇದಿದು, ರುಚಿಯಾಗಿರುತ್ತೆ. ಈಗ ಇದನ್ನ ಒಂದು ಬೌಲಿಗೆ ಹಾಕೋಣ.
ಇದೇನು ಸೋಸಂಗಿಲ್ಲ, ಮತ್ತೆ ಟೀ ಕಾಫಿ ಸೋಸ್ದಂಗೆ ಸೋಸಬಾರ್ದು. ಡೈರೆಕ್ಟಾಗಿ ಬೌಲಿಗೆ ಹಾಕ್ಕೊಂಡು ನೀವು ಕುಡಿಬೋದು.
मेरा नहीं, मेरा नहीं है
ನೋಡ್ರಿ, ಟೇಸ್ಟ್ ಮಾಡಿ ಹೇಳ್ತೀನಿ.
ಓಕೆ ಓಕೆ ಓಕೆ, ಚೆನ್ನಾಗದ.
वो दिया जो जल रहा है मेरे लिए।
ಅದು ಕಲರ್ ನೋಡಿದರೆ ಚೆನ್ನಾಗಿ ಸ್ವೀಟ್ ಆಗಿ ಕಾಣಿಸ್ತದ, ಸ್ವಲ್ಪ ಟೇಸ್ಟಿ ಕೂಡ ಇರುತ್ತ.
ನೋಡ್ರಿ, ಇಲ್ಲಿ ಬಿಸಿ ಬಿಸಿ ರಾಗಿ ಗಂಜಿ ರೆಡಿ.
मेरी तरफ क्यों ये।